ಶ್ರೀರಂಗಪಟ್ಟಣದ ಪಾಲಹಳ್ಳಿ ಬಳಿ ಮರದ ಬುಡಕ್ಕೆ ಬೆಂಕಿ ಹಾಕಿ ಕಡಿದ ಮರಕ್ಕೆ ಶ್ರದ್ದಾಂಜಲಿ ಕೋರಿ ಮಾನವ ಹಕ್ಕುಗಳ ಹೋರಾಟಗಾರ ಪಾಲಹಳ್ಳಿ ಪ್ರಸನ್ನ ನೇತೃತ್ವದಲ್ಲಿ ವಿನೂತನ ಪ್ರತಿಭಟನೆ ಮಾಡಲಾಗಿದೆ. ಹೆದ್ದಾರಿ ಬದಿ ಮರಗಳ ಬುಡಕ್ಕೆ ಬೆಂಕಿ ಹಾಕಿ ಮರಗಳ ಹನನ ಹಿನ್ನೆಲೆ ಮರದ ಬುಡಕ್ಕೆ ಬೆಂಕಿ ಹಾಕಿ ಬಳಿಕ ಒಣಗಿದೆ ಎಂದು ಅದನ್ನ ಕಡಿತಾ ಇರುವ ದುಷ್ಕರ್ಮಿಗಳು, ಇಂತಹ ದುಷ್ಕರ್ಮಿಗಳನ್ನ ಪತ್ತೆ ಹಚ್ಚಿ ಶಿಕ್ಷಿಸುವಂತೆ ಅರಣ್ಯ ಇಲಾಖೆಗೆ ಪರಿಸರವಾದಿಗಳು ಆಗ್ರಹ ವ್ಯಕ್ತಪಡಿಸಿದರು.
ಅಧಿಕಾರಿಗಳಿಗೆ, ಬೆಂಕಿ ಹಚ್ಚುತ್ತಿರುವ ಕಿಡಿಗೇಡಿಗಳಿಗೆ, ಬೆಂಕಿ ಹಚ್ಚುತ್ತಿರುವ ಕಿಡಿಗೇಡಿಗಳಿಗೆ, ನಿರ್ಲಕ್ಷಿಸುವ ಅರಣ್ಯ ಅಧಿಕಾರಿಗಳಿಗೆ.
ನೋಡಿ, ಅದನ್ನ ಫಾರ್ವರ್ಡ್ ಮಾಡಿ. ಹೀರಾಮಟ್ರಿ ಟೀಮ್ ಒಂದು ಟೀಮ್ ಇದೆ, ಟೀಮಿಗೆ ಮಾಡಿದೆ ನಿಮ್ಗಳೆಲ್ಲ.
ಏನೋ ಒಂದು ಸಾಲು ಮರಗಳು ನೂರಾರು ವರ್ಷದಿಂದ ಮೈಸೂರು ಮತ್ತು ಬೆಂಗಳೂರು ರಸ್ತೆಯಲ್ಲಿದೆ ಮತ್ತು ಬೇರೆ ಬೇರೆ ಕಡೆ ಇದೆ. ಅಂಥ ಮರಗಳನ್ನು ವ್ಯವಸ್ಥಿತವಾಗಿ ಬುಡಕ್ಕೆ ಬೆಂಕಿ ಹಚ್ಚಿ ಕೊಲ್ಲುವಂಥ ಹುನ್ನಾರ ನಡೀತಾ ಇದೆ. ಈ ಹುನ್ನಾರದ ಹಿಂದೆ ಯಾರಿದ್ದಾರೆ ಅಂತ ಅರಣ್ಯ ಅಧಿಕಾರಿಗಳು ಇದುವರೆಗೆ ಪತ್ತೆ ಹಚ್ಚಿಲ್ಲ. ಅಂಥವರ ಕಿಡಿಗೇಡಿಗಳ ವಿರುದ್ಧ ಒಂದು ಕ್ರಮ ತಗೋಬೇಕು ಮತ್ತು ಅವರುಗಳ ವಿರುದ್ಧ ಕಾನೂನು ಕ್ರಮ, ಅರಣ್ಯ ಕಾನೂನಡಿ ಏನಿದೆ ಶಿಕ್ಷೆ ಅದನ್ನು ವಿಧಿಸಬೇಕು. ಹಾಗೆ ಅವುಗಳನ್ನು ಉಳಿಸುವಂಥ ಕೆಲಸ ಮಾಡಬೇಕು. ಬರೀ ಪ್ರತಿ ವರ್ಷ ನಾವು ಲಕ್ಷ ಗಿಡ ನೆಟ್ಟು, ಎರಡು ಲಕ್ಷ ಐದು ಲಕ್ಷ ನೆಟ್ಟು, ಅಲ್ಲಿ ನೆಟ್ಟು ಇಲ್ಲಿ ನೆಟ್ಟು ಅಂತೇಳಿ ಸಬೂಬು ಹೇಳುವಂಥದ್ದಲ್ಲ. ಇಲಾಖೆಯವರು ಇರುವಂತಹ ಮರಗಳನ್ನು ಉಳಿಸ್ಕೊಂಡು ಹೋದ್ರೆ ಸಾಕು. ಯಾವುದೇ ರೀತಿ ಅನಾಹುತಗಳು ಒಂದು ಇರುವಂಥ ಗಿಡ ಮರಗಳನ್ನು ಕಡಿದೆ ಉಳಿಸ್ಕೊಂಡು ಹೋಗುವಂಥ ಕೆಲಸ ಆಗಬೇಕು ಅಂತ ಈ ಮೂಲಕ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ಯಾಕೆ ಈ ರೀತಿ ಸಂಚು ನಡೀತಾ ಇರುವಂಥದ್ದು ಮರಗಳನ್ನ ಕಡಿಲಿಕ್ಕೆ?
ನಮಗೂ ಅರ್ಥ ಆಗ್ತಿಲ್ಲ, ಇದ್ರ ಹಿಂದೆ ಕಾಣದ ಕೈಗಳಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಪ್ರತಿ ವರ್ಷ ಹೀಗೆ ಮರಗಳ ಬುಡಕ್ಕೆ ಬೆಂಕಿಯನ್ನು ಹಚ್ಚುವಂಥ ಕೆಲಸ ಆಗ್ತಾನೇ ಇದೆ. ಇದನ್ನು ಪತ್ತೆ ಹಚ್ಚುವಲ್ಲಿ ಅವರು ವಿಫಲವಾಗಿದ್ದಾರೆ. ದಯಮಾಡಿ ಇದರ ಒಂದು ಏನು ಬೆಂಕಿ ಹಚ್ಚುವಂಥ ಒಂದು ಕೃತ್ಯ ಇದೆ, ಅದನ್ನು ಕಂಡುಹಿಡಿದು ಶಿಕ್ಷೆ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಮುತ್ತ ಒಂದು ವರ್ಷದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಮರಗಳನ್ನು ಬುಡ ಸಮೇತ ಸುಟ್ಟಾಕಂತ ಒಂದು ಸಂಚು ನಡೀತಾ ಇದೆ. ಇದಕ್ಕೆ ಅರಣ್ಯ ಇಲಾಖೆ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ರೀತಿಲಿ ವರ್ತಿಸ್ತಾ ಇದೆ. ಈ ಅಂಚಿನಲ್ಲಿ ಬೆಂಕಿ ಹಚ್ಚಿ ಏಕ ಎಲ್ಲ ಮರಗಳ ಬುಡಗಳು ಕೂಡ ಸುಟ್ಟೋಗಿದೆ. ಮನುಷ್ಯನ ಹೊದಿಕೆ ಹೇಗೆ ಸುಟ್ಟಾಗೆ ಅದು ಸುಟ್ಟರೆ ಉಳಿಯುತ್ತಾ, ಮತ್ತು ಪ್ರಕೃತಿಯ ನಡುವೆ ಮನುಷ್ಯನಿಗೆ ಪ್ರಕೃತಿ ಏನೆಲ್ಲ ಕೊಟ್ಟು ಮರಗಳನ್ನ ಈ ರೀತಿಯ ಜೀವ ತೆಗಿತಾ ಇರೋಂಥದ್ದು ಮುಂದಿನ ಪೀಳಿಗೆಗೆ ಕಡೆಗಾಣಿಸ್ತಾ ಇರೋಂಥದ್ದು ದುರಂತ. ಇಂಥ ಒಂದು ಗೊತ್ತು ಗೊತ್ತಿಲ್ಲದೆ ನಡೀತಾ ಇರೋಂಥ ಕಾಣದ ಕೈಯಾಗಿರುವಂಥ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಬೇಕು. ಮತ್ತು ಅರಣ್ಯ ಸಚಿವರು ಒಂದು ಲಕ್ಷ ಒಂದು ಮರಕ್ಕೆ ದಂಡ ಅಂತ ಹೇಳ್ತಿದ್ದೀರಿ, ದಯಮಾಡಿ ಈ ಅರಣ್ಯ ಅಧಿಕಾರಿಗಳನ್ನ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು, ವಿಭಾಗ ಮಟ್ಟದ ಅಧಿಕಾರಿಗಳ ಮೇಲೆ ಈ ಶಿಸ್ತಿನ ಕ್ರಮ ಕೈಗೊಳ್ಳಿ. ಬರ್ಡ್ ಸೆಂಚುರಿ ಕೇವಲ ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಇಂಥ ಫಾರೆಸ್ಟ್ ಇಲಾಖೆಗೆ ಸೇರಿದ್ದ ಬರ್ಡ್ ಸೆಂಚುರಿ ಕೂಡ ಇದ್ದು ಕೂಡ ಈ ಥರ ಅನ್ಯಾಯ ನಡೀತಾ ಇದೆ, ಗಮನಿಸ್ತಾ ಇಲ್ಲ. ನಮ್ದಲ್ಲ ಅನ್ನೋ ರೀತಿಲಿ ಅಧಿಕಾರಿಗಳು ದಿನ ನೂರಾರು ಜನ ಅಧಿಕಾರಿಗಳು ಓಡಾಡ್ತಾ ಇರೋದು ದುರಂತ. ಪ್ರಕೃತಿ ದತ್ತವಾಗಿ ಬಂದಿರೋಂಥ ಮರಗಳನ್ನ ಉಳಿಸಿ ಸಮಾಜ ಉಳಿತದೆ ಅನ್ನೋದನ್ನ ನನ್ನ ಮಾತು ಹೇಳ್ತಾ ಪ್ರಸನ್ನ, ಮಾನವ ಹಕ್ಕುಗಳ ಹೋರಾಟಗಾರ, ಜನಸಂಗ್ರಾಮ ಪರಿಷತ್.
ಸರ್, ಏನು ಮಾಡಿದ್ರಿ ಇವತ್ತು? ಇವತ್ತು ಯಾವ ಏನು ಕಾರ್ಯಕ್ರಮ?
ನಾವು ಈ ಮರ ನಮಗೆ ನೆರಳು ಎಲ್ಲನೂ ಎಲ್ಲರಿಗೂ ಕೊಟ್ಟಿದೆ. ನೆರಳೆಲ್ಲ ಕೊಟ್ಟಂಥ ಮರವನ್ನು ಈ ಒಂದು ಸ್ಥಿತಿಗೆ ಮಾಡಿರೋದಕ್ಕೆ ಮರವನ್ನು ಕ್ಷಮೆ ಕೇಳಿ ಒಂದು ವಿನೂತನವಾದ ಪ್ರತಿಭಟನಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ.